ಸಾರ್ವಜನಿಕ ವಲಯದ ಬ್ಯಾಂಕುಗಳು ಮತ್ತು ಖಾಸಗಿ ವಲಯದ ಬ್ಯಾಂಕುಗಳ ನಡುವಿನ ವ್ಯತ್ಯಾಸದ ಬಗ್ಗೆ ಕಥೆಯ ಸಂಕ್ಷಿಪ್ತ ಸಾರಾಂಶ ಇಲ್ಲಿದೆ. ಸಾರ್ವಜನಿಕ ವಲಯದ ಬ್ಯಾಂಕುಗಳು V/s ಖಾಸಗಿ ವಲಯದ ಬ್ಯಾಂಕುಗಳು. ಸಾರ್ವಜನಿಕ ವಲಯದ ಬ್ಯಾಂಕುಗಳು ಸರ್ಕಾರದ ಒಡೆತನದಲ್ಲಿದೆ ಮತ್ತು ನಿರ್ವಹಿಸಲ್ಪಡುತ್ತವೆ. ಅವುಗಳ ಮುಖ್ಯ ಗಮನವು ಸಾರ್ವಜನಿಕರಿಗೆ ಸೇವೆ ಸಲ್ಲಿಸುವುದು ಮತ್ತು ಹಣಕಾಸು ಸೇರ್ಪಡೆ ಮತ್ತು ಗ್ರಾಮೀಣ ಅಭಿವೃದ್ಧಿಯಂತಹ ಸರ್ಕಾರಿ ನೀತಿಗಳನ್ನು ಬೆಂಬಲಿಸುವುದು. ಅವು ಸಾಮಾನ್ಯವಾಗಿ ಸ್ಥಿರವಾದ ಉದ್ಯೋಗಗಳನ್ನು ನೀಡುತ್ತವೆ, ದೊಡ್ಡ ಶಾಖೆಯ ಜಾಲವನ್ನು ಹೊಂದಿವೆ ಮತ್ತು ಸರ್ಕಾರದ ಬೆಂಬಲದಿಂದಾಗಿ ಕೆಲವರು ಹೆಚ್ಚು ವಿಶ್ವಾಸಾರ್ಹವೆಂದು ಪರಿಗಣಿಸುತ್ತಾರೆ. ಮತ್ತೊಂದೆಡೆ, ಖಾಸಗಿ ವಲಯದ ಬ್ಯಾಂಕುಗಳು ಹೆಚ್ಚಾಗಿ ಖಾಸಗಿ ಸಂಸ್ಥೆಗಳ ಒಡೆತನದಲ್ಲಿದೆ. ಅವುಗಳ ಗಮನವು ಲಾಭ, ಗ್ರಾಹಕ ಸೇವೆ ಮತ್ತು ನಾವೀನ್ಯತೆಗಳ ಮೇಲೆ ಹೆಚ್ಚು. ಅವು ಸಾಮಾನ್ಯವಾಗಿ ವೇಗವಾದ ಸೇವೆಗಳು, ಉತ್ತಮ ತಂತ್ರಜ್ಞಾನವನ್ನು ನೀಡುತ್ತವೆ ಮತ್ತು ಮಾರ್ಕೆಟಿಂಗ್ ಮತ್ತು ಸಾಲ ಪ್ರಕ್ರಿಯೆಯಲ್ಲಿ ಹೆಚ್ಚು ಆಕ್ರಮಣಕಾರಿಯಾಗಿರುತ್ತವೆ. ಸಂಕ್ಷಿಪ್ತವಾಗಿ, ಸಾರ್ವಜನಿಕ ವಲಯದ ಬ್ಯಾಂಕುಗಳು: ಸರ್ಕಾರಿ ಸ್ವಾಮ್ಯದ, ಸ್ಥಿರ, ಸಾಮಾಜಿಕ ಕಲ್ಯಾಣ ಗಮನ, ಸ್ವಲ್ಪ ನಿಧಾನ ಸೇವೆ. ಖಾಸಗಿ ವಲಯದ ಬ್ಯಾಂಕುಗಳು: ಖಾಸಗಿ ಸ್ವಾಮ್ಯದ, ಲಾಭ ಚಾಲಿತ, ವೇಗವಾದ ಮತ್ತು ತಂತ್ರಜ್ಞಾನ ಬುದ್ಧಿವಂತ, ಗ್ರಾಹಕ ಆಧಾರಿತ.